ನಮಸ್ತೆ ಎಲ್ಲರಿಗೂ. ಆ ಇವತ್ತಿನ ಟಾಪಿಕ್ ನಮ್ಗೆ ಜೀವನದಲ್ಲಿ ಹೊಸ ಹೊಸ ಅಭ್ಯಾಸಗಳನ್ನ ರೂಢಿ ಮಾಡ್ಕೊಳ್ಳೋದು ಹೇಗೆ ಅಂತ ಬಹಳ ಮುಖ್ಯವಾಗಿದ್ದು, ಅಥವಾ ಇನ್ನೊಂದು ಅರ್ಥದಲ್ಲಿ ಹೇಳ್ಬೇಕಂದ್ರೆ ಹಳೆಯ ಅಭ್ಯಾಸಗಳನ್ನು ಹೇಗೆ ಕಳ್ಕೊಳ್ಳೋದು ಅಂತ. ಬಹಳ ಜನಕ್ಕೆ ತನ್ನಲ್ಲಿರುವಂತಹ ಬಹಳಷ್ಟು ಅಭ್ಯಾಸಗಳನ್ನ ಬಿಡ್ಬೇಕು ಅಂತ ಆಕಾಂಕ್ಷೆ ಇರುತ್ತೆ. ಕೆಲವೊಂದ್ ಸಾರಿ ಈ ತರಹದ ಅಭ್ಯಾಸಗಳನ್ನ ಬಿಡ್ಬೇಕು ಅಂತ ಅಂದ್ಕೊಂಡು ಸ್ವಲ್ಪ ದಿವಸ ಮಾಡಿ ಬಿಡೋಕ್ ಆಗೋದಿಲ್ಲ ಅಂತ ಆ ಅಭ್ಯಾಸವನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗಿರುವವರು ಕೂಡ ಇರ್ತಾರೆ. ಅದಕ್ಕೆ ಹೇಳ್ತಾರೆ, ಮನುಷ್ಯ ಅಂದ್ರೆ ಅಭ್ಯಾಸಗಳ ಮೂಟೆ ಅಂತ. ಆತ ಯಾವ ತರ ಅಭ್ಯಾಸಗಳನ್ನ ರೂಢಿಸಿಕೊಂಡು ಬಂದಿದ್ದಾನೋ ಅದೇ ತರಹ ಅದರಷ್ಟಕ್ಕದೇ ನಡ್ಕೊಂಡು ಹೋಗುತ್ತೆ. ಸ್ವಲ್ಪ ದಿವಸದವರೆಗಷ್ಟೇ ಅಭ್ಯಾಸದ ಮೇಲೆ ನಮ್ಗೆ ಕಂಟ್ರೋಲ್ ಇರುತ್ತೆ, ಆಮೇಲೆ ಅಭ್ಯಾಸ ಅದರಷ್ಟಕ್ಕದೇ ಟೇಕ್ ಓವರ್ ಮಾಡತ್ತೆ. ಆದ್ರೆ ಪ್ರತಿಯೊಬ್ಬರಲ್ಲಿ ಕೂಡ ನಾನು ಬದಲಿಸಿಕೊಳ್ಬೇಕು ಅಂತ ಅಪೇಕ್ಷೆ ಪಡುವಂತಹ ಯಾವ್ದಾದ್ರೂ ಒಂದು ತ ಒಂದಲ್ಲ ಒಂದು ತರಹದ ಒಂದು ಅಭ್ಯಾಸ ಇರುತ್ತೆ. ಈ ಅಭ್ಯಾಸ ಒಳ್ಳೆಯ ಅಭ್ಯಾಸ ಅಲ್ಲ ಅಂತ ನಾನು ಬಹಳಷ್ಟು ಜನರನ್ನ ನೋಡಿದ್ದೀನಿ. ಆ ತರಹ ಬಿಡ್ಲಿಕ್ಕೆ ಕಷ್ಟ ಆಗಿರುವಂತಹ ಅಭ್ಯಾಸಗಳನ್ನ ಪೂರ್ತಿಯಾಗಿ ಬಿಟ್ಟವರನ್ನ ನಾನು ನೋಡಿದ್ದೀನಿ. ಉದಾಹರಣೆಗೆ ತುಂಬಾ ಮದ್ಯಪಾನ ಮಾಡ್ತಾ ಇದ್ದವರು ಪೂರ್ತಿಯಾಗಿ ಮದ್ಯಪಾನ ಬಿಟ್ಟವರನ್ನ ನೋಡಿದ್ದೀನಿ. ಆ ತರಹ ಇನ್ನು ಕಾಫಿ, ಟೀ, ಫೇಸ್ಬುಕ್, ವಾಟ್ಸಪ್ ನೋಡೋದು, ಅದರಲ್ಲೇ ಮುಳುಗಿರೋದು, ಯೂಟ್ಯೂಬ್ಗಳಲ್ಲಿ ಅದರಲ್ಲೇ ಮುಳುಗಿರೋದು ಅಂತ ಅಭ್ಯಾಸಗಳಿಂದ ಕೂಡ ಹೊರಗಡೆ ಬಂದವರು ಇದ್ದಾರೆ. ಸೊ ಇವತ್ತು ನಾನು ನನಗೆ ಗೊತ್ತಿರುವ ಕೆಲವಷ್ಟು ಟಿಪ್ಸ್ ಅನ್ನ, ಮುಖ್ಯವಾಗಿ ಒಂದು ಐದು ಸೂಚನೆಗಳನ್ನ ನಿಮ್ ಜೊತೆಗೆ ನಾನು ಹಂಚಿಕೊಳ್ತೀನಿ. ಆ ಯಾವ ತರಹ ನೀವು ನಮ್ಮ ನಿಮ್ಮ ಹಳೆಯ ಅಭ್ಯಾಸಗಳಿಂದ ಬಿಡುಗಡೆ ಹೊಂದಬಹುದು ಅಂತ ಹೇಳಿ. ಮೊದಲನೇದಾಗಿ, ಈ ಅಭ್ಯಾಸಗಳನ್ನ ಬಿಡಬೇಕು ಅಂತ ಅಂದ್ಕೊಂಡಿದ್ದವರು ಮಾಡುವ ದೊಡ್ಡ ತಪ್ಪು ಏನಂದ್ರೆ, ಯಾವ ಅಭ್ಯಾಸವನ್ನ ಬಿಡಬೇಕಾಗಿದೆಯಲ್ಲ ಆ ಅಭ್ಯಾಸವನ್ನ ಬಿಡುವುದು ಹೇಗೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಹಾಗಂದ್ರೇನು? ಉದಾಹರಣೆಗೆ ಕಾಫಿ ಕುಡಿತಾ ಇದ್ದೀವಿ, ನಾನು ಸ್ವಲ್ಪ ಜಾಸ್ತಿ ಜಾಸ್ತಿ ಕಾಫಿ ಕುಡಿತಾ ಇದ್ಬಿಟ್ಟಿದ್ದೀನಿ, ಕಾಫಿ ಕುಡಿಯೋದನ್ನು ಬಿಡಬೇಕು ಅಂತ ಅಪೇಕ್ಷೆ ಪಡ್ತಾರೆ. ಆಮೇಲೆ ಕಾಫಿ ಕುಡಿಯೋದನ್ನು ಬಿಡುವುದು ಹೇಗೆ ಎನ್ನುವುದನ್ನು ಯೋಚನೆ ಮಾಡ್ತಾ ಇರ್ತಾರೆ. ಕಾಫಿ ಕುಡಿಯೋದನ್ನ ಬಿಡುವುದು ಹೇಗೆ ಅಂತ ಯೋಚನೆ ಮಾಡಿದಷ್ಟು ನಮಗೆ ಕಾಫಿ ನೆನಪಾಗ್ತಾ ಇರುತ್ತೆ. ಆದ್ರಿಂದ ಮತ್ತೆ ಮತ್ತೆ ಕಾಫಿ ಕುಡಿಯುವಂತಹ ಆಕಾಂಕ್ಷೆಯನ್ನ ಒಳಗಡೆಯಿಂದ ಟ್ರಿಗ್ಗರ್ ಮಾಡ್ತಾ ಇರ್ತೀವಿ. ಕತ್ತಲೆಯನ್ನ ಓಡಿಸುವುದು ಹೇಗೆ ಅಂತ ಯೋಚನೆ ಮಾಡಬಾರ್ದು, ಬದಲಿಗೆ ಬೆಳಕನ್ನ ತಂದು ಬಿಟ್ರೆ ಆಯ್ತು ಅಷ್ಟೇ. ಅಥವಾ ಬೆಳಕಿನ ತರುವ ಬಗ್ಗೆ, ಬೆಳಕನ್ನು ತರುವ ಬಗ್ಗೆ ಯೋಚನೆ ಮಾಡ್ಬೇಕು ಕೊನೆ ಪಕ್ಷ. ಹಾಗಂದ್ರೆ ಏನು? ಹಾಗಂದ್ರೆ ನಮ್ಮ ಅಭ್ಯಾಸ ಯಾವ್ದು ಬಿಡ್ಬೇಕಾಗಿದೆ ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು. ಬದಲಿಗೆ ಆ ಅಭ್ಯಾಸ ಬಿಟ್ರೆ ಮತ್ತಿನ್ನಾವ ಅಭ್ಯಾಸವನ್ನ ಅಲ್ಲಿ ನೀವು ಆ ಮಾಡ್ತೀರಿ ಅದನ್ನ ಫೋಕಸ್ ಮಾಡ್ಬೇಕು. ಆ ಅಭ್ಯಾಸವನ್ನ ಯಾವ್ದಾದ್ರು ಒಂದು ಅಭ್ಯಾಸದಿಂದ ರಿಪ್ಲೇಸ್ ಮಾಡ್ಬೇಕು. ರಿಪ್ಲೇಸ್ ಮಾಡುವಂತ ಅಭ್ಯಾಸದ ಕಡೆಗೆ ಗಮನಿಸಬೇಕು. ಉದಾಹರಣೆಗೆ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿಯುವುದರ ಬದಲಿಗೆ ಏನು ಕುಡಿಬೇಕು ಅಂತ ಯೋಚನೆ ಮಾಡ್ಬೇಕು. ಎಕ್ಸಾಂಪಲ್ ಸ್ವಲ್ಪ ಬಿಸಿಯಾದ ನೀರಿಗೆ, ಉದಾಹರಣೆಗೆ ಒಂದ್ ಸ್ವಲ್ಪ ಸ್ವಲ್ಪನೇ ಬಿಸಿಯಾಗಿರೋ ನೀರಿಗೆ ಒಂದ್ ಸ್ವಲ್ಪ ಜೇನುತುಪ್ಪ ಹಾಕೊಂಡು ಕುಡಿದ್ರೆ ಶರೀರದಲ್ಲೆಲ್ಲ ಒಂದ್ ಸ್ವಲ್ಪ ಟಾಕ್ಸಿನ್ಸ್ ಏನಿರುತ್ತೆ, ವಿಷ ಪದಾರ್ಥಗಳು ಅದೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅದು ಸ್ವಲ್ಪ ಬಿಸಿ ಬಿಸಿಯಾಗಿರೋದ್ರಿಂದ ನಾನು ಪ್ರತಿ ದಿವಸ ಅದನ್ನ ಕುಡಿಬೇಕು ಅಂತ ಯೋಚನೆ ಮಾಡ್ಬೋದು. ಅದನ್ನ ಕುಡಿತೀನಿ ಅನ್ನುವಂತಹದ್ದನ್ನ ಮನಸ್ಸಿನಲ್ಲೇ ಇಟ್ಕೊಳ್ಬೇಕು. ಅಂದ್ರೆ ಹೊಸತಾಗಿ ಯಾವುದು ಬರ್ಬೇಕಾಗಿದೆ ಆ ಕಡೆಗೆ ಗಮನಿಸಬೇಕಾಗಿದೆ, ಯಾವುದು ಕಳೆದು ಹೋಗ್ಬೇಕಾಗಿದೆ ಅದ್ರ ಕಡೆಗೆ ಗಮನಿಸಬಾರ್ದು. ಇದು ಮುಖ್ಯವಾದ ಒಂದನೇ ಸೂಚನೆ. ಅಂದ್ರೆ ಇದು ನಾವು ಅಭ್ಯಾಸ ಮಾಡಿಕೊಂಡ್ರೆ ಮುಂದೆ ಹೋಗ್ತಾ ಹೋಗ್ತಾ ನಮ್ಮ ಈ ಯಾವುದು ಬೇಡದೇ ಇದ್ದ ಅಭ್ಯಾಸ ಇದೆಯಲ್ಲ ಅದ್ರ ಬಗ್ಗೆ ಇರುವಂತಹ ಒತ್ತಡ ನಮಗೆ ಕಡಿಮೆ ಆಗ್ತಾ ಬರುತ್ತೆ ಒಂದು. ಎರಡನೇದು ಸೂಚನೆ ಏನಂದ್ರೆ, ಮುಖ್ಯವಾಗಿ ಯಾವ ಯಾವ ವಾತಾವರಣದಲ್ಲಿ ನಮಗೆ ಹಳೆಯ ಅಭ್ಯಾಸಗಳು ಟ್ರಿಗ್ಗರ್ ಆಗುತ್ತೆ, ಸ್ವಲ್ಪ ದಿವಸ ಆ ಅಭ್ಯಾಸವನ್ನ ಪೂರ್ತಿಯಾಗಿ ಆ ಆ ಜಾಗವನ್ನು ಪೂರ್ತಿಯಾಗಿ ಬದಲಿಸಿಕೊಳ್ಬೇಕು ಅಥವಾ ವಾತಾವರಣವನ್ನು ಸ್ವಲ್ಪ ಬದಲಿಸಿಕೊಳ್ಬೇಕು. ಉದಾಹರಣೆಗೆ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ವಾಸನೆ ತಗೊಳ್ಳೋದ್ರ ಬದಲಿಗೆ ಬೇರೆ ಯಾವ್ದಾದ್ರು ಒಂದು ಪರಿಮಳಯುತವಾಗಿತ್ತು ಒಂದು ಆ ಮೇ ಬಿ ಜೇನುತುಪ್ಪನೇ ಇರಬಹುದು. ಜೇನುತುಪ್ಪದ ಪರಿಮಳ ಬರುವ ತರಹ ಒಂದು ವಾತಾವರಣ ಇಟ್ಕೊಂಡ್ರೆ ಹೇಗೆ ಸಾಧ್ಯ ಹೇಗೆ ಸಾಧ್ಯ ಅಂದ್ರೆ ಅಡಿಗೆ ಮನೆಯಲ್ಲಿ ಜೇನುತುಪ್ಪ ಪರಿಮಳವೇ ಆಗ್ಬೇಕಾಗಿಲ್ಲ, ಪರಿಮಳ ಬರೋದಿಲ್ಲ, ಅಫ್ಕೋರ್ಸ್ ಕಾಣಿಸುವ ತರಹ ಇಟ್ಕೋಬಹುದು. ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಹೊಸ ತರಹದ ಯೋಚನೆಗಳು, ಹೊಸ ತರಹದ ಟ್ರಿಗ್ಗರ್ಸ್ ಕ್ರಿಯೇಟ್ ಆಗೋದಕ್ಕೆ ಏನ್ ಮಾಡ್ಬೇಕು, ಆ ತರಹ ವಾತಾವರಣ ನಿರ್ಮಿಸಿಕೊಳ್ಬೇಕು. ಅಂತಹ ಜನರ ಜೊತೆಗೆ ಇದ್ರೆ ಒಳ್ಳೇದು. ಅಂದ್ರೆ ಯಾರು ಮತ್ತೆ ಚೆನ್ನಾಗಿ ಕಾಫಿ ಕುಡಿತಾರೆ ಅವ್ರ ಜೊತೆಗೇನೆ ಜಾಸ್ತಿ ಇನ್ವಾಲ್ವ್ ಆಗೋದ್ರಿಂದ ನಾವು ಮತ್ತೆ ಕಾಫಿ ಕುಡಿಯುವಂತ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. ಕಾಫಿ ಅಂತಲ್ಲ, ಯಾವ್ದಾದ್ರು ಎಕ್ಸಾಂಪಲ್ಗೆ ಕಾಫಿ ತಗೊಂಡಿದ್ದು ನಾನಷ್ಟೇ. ಸೊ ಸಾಧ್ಯವಾದಷ್ಟು ನಮ್ಮ ಹೊರಗಿನ ವಾತಾವರಣ ನಮ್ಮ ಹಳೆಯ ಅಭ್ಯಾಸಕ್ಕೆ ಟ್ರಿಗರ್ ಆಗದೆ ಇರುವ ತರಹ ನೋಡ್ಕೊಳ್ಬೇಕು. ಎಲ್ಲ ಕಡೆಗೆ ಆಗ್ಲಿಕ್ಕಿಲ್ಲ ಇದು, ಕೆಲವಷ್ಟು ಸಂದರ್ಭಗಳಲ್ಲಾದ್ರೂ ಆಗತ್ತೆ. ಮೇ ಬಿ ನಿಮ್ಮ ಆಫೀಸಲ್ಲಿ ಆಫೀಸಲ್ಲಿ ಪ್ರತಿ ದಿವಸ ಐದು ಗಂಟೆಗೆ ಅಥವಾ ನಾಲ್ಕು ಗಂಟೆಗೆ ಯಾರು ಕಾಫಿ ಕುಡಿತಾರೆ ಅವ್ರ ಜೊತೆಗೆ ಹೋಗುವುದ್ರ ಬದಲಿಗೆ ಯಾರಿಗೆ ಕಾಫಿ ಕುಡಿಯೋದಿಲ್ಲ ಅವ್ರ ಜೊತೆಗೆ ನೀವು ಹೊರಗಡೆಗೆ ಹೋಗಿ ಇನ್ನೇನಾದ್ರೂ ಸ್ವಲ್ಪ ಕಷಾಯನೋ ಇನ್ನೇನಾದ್ರೂ ಹಾಲು ಆ ತರದ್ದೇನಾದ್ರೂ ಕುಡಿಯೋ ತರ ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ಳೋಣ. ಚೇಂಜ್ ಆಯ್ತು ಅಂತ ಆ ವಾತಾವರಣ ಸ್ವಲ್ಪ, ಆ ಸಂಘ ಸ್ವಲ್ಪ ಚೇಂಜ್ ಆಗಿದ್ರಿಂದ ನಮ್ಮ ಮನಸ್ಸಿನ ಭಾವನೆಗಳು ಚೇಂಜ್ ಆಗತ್ತೆ. ಮೂರನೇದು ಬಹು ಮುಖ್ಯವಾಗಿದ್ದು, ಬಹಳ ಜನ ತಪ್ಪು ಮಾಡುವುದು ಮೂರನೆಯ ವಿಷಯದಲ್ಲಿ. ಮೂರನೆಯ ಸೂಚನೆ ನಂದೇನಂದ್ರೆ, ಆ ನಿಮಗೆ ಯಾವಾಗ ನೀವು ಮಾಡುವ ಪ್ರಯತ್ನದಲ್ಲಿ ಒಂದು ಸೋಲಾಗುತ್ತಲ್ಲ, ಅಂದ್ರೆ ನೀವು ಉದಾಹರಣೆಗೆ ಕಾಫಿ ಕುಡಿಯೋದನ್ನ ಬಿಡ್ಬೇಕು ಅಂತ ಅನ್ಕೊಂಡು ತುಂಬಾ ಸಾರಿ ಪ್ರಯತ್ನ ಮಾಡಿದ್ರಿ, ಒಂದ ನಾಲ್ಕೈದಾರು ದಿವಸ ಆದ್ಮೇಲೆ ಪುನಃ ಕಾಫಿ ಕುಡಿಯೋದನ್ನ ಶುರು ಮಾಡಿದ್ರಿ ಅಂತ ಅಂದ್ಕೊಳ್ಳೋಣ, ಅಥವಾ ಕುಡಿದು ಬಿಟ್ರಿ. ಆಗ ಬಹಳ ಜನ ಏನ್ ತೀರ್ಮಾನ ಮಾಡ್ತಾರೆ ಅಂದ್ರೆ, ನನ್ನ ಹತ್ರ ಕಾಫಿ ಕುಡಿಯೋದನ್ನ ಬಿಡೋದಕ್ಕೆ ಆಗೋದಿಲ್ಲ ಅಂತ ತೀರ್ಮಾನ ಮಾಡ್ತಾರೆ. ಇದು ಬಹಳ ತಪ್ಪಿದೆ ಆಕ್ಚುಲಿ. ಅಂದ್ರೆ ನೀವು ಒಂದ್ ದಿವ್ಸ ಕಾಫಿ ಕುಡಿದ್ರಿ ಅಂದ್ರೆ ನೀವು ಮೂರ್ನಾಲ್ಕೈದು ದಿವ್ಸ ಕಾಫಿಯನ್ನ ಬಿಟ್ಟು ಏನ್ ಅಭ್ಯಾಸ ಮಾಡಿದ್ರಿ, ಆ ಅಭ್ಯಾಸ ವೇಸ್ಟ್ ಅಂತ ಅರ್ಥ ಅಲ್ಲ. ಬದಲಿಗೆ ಅದರ ಸ್ಟ್ರೆಂತ್ ಸ್ವಲ್ಪ ಕಡಿಮೆ ಇದೆ. ಆ ಸ್ಟ್ರೆಂತ್ಗೆ ಇನ್ನೊಂದ್ ಸ್ವಲ್ಪ ಸ್ಟ್ರೆಂತ್ ಆಡ್ ಆಗ್ತಾ ಹೋದ್ಮೇಲೆ ನಿಧಾನಕ್ಕೆ ಹೊಸ ಅಭ್ಯಾಸಗಳು ರೂಢಿ ಆಗುತ್ತೆ. ಅದಕ್ಕೆ ಯಾವಾಗ್ಲೂ ಸೋಲನ್ನ ಸೋಲು ಅಂತ ಒಪ್ಕೊಂಡ್ರೆ ಮರುದಿವ್ಸದಿಂದ ನೀವು ಪ್ರಯತ್ನ ಮಾಡೋದನ್ನ ಬಿಟ್ಬಿಡ್ತೀರಿ. ಹೊಸ ಅಭ್ಯಾಸ ಪೂರ್ತಿ ರೂಢಿ ಆಗುವವರೆಗೆ ಹಳೆ ಅಭ್ಯಾಸಗಳು ಮತ್ತೆ ಮತ್ತೆ ಮರುಕಳಿಸಿದ್ರೆ ಅದು ಸ್ವಲ್ಪ ನ್ಯಾಚುರಲ್ ಅಂತ ಅನ್ಕೋಬೇಕು. ನಮ್ ಬಗ್ಗೆ ನಾವು ತುಂಬಾ ಸ್ಟ್ರಿಕ್ಟ್ ಆಗಿ ಇನ್ಮೇಲೆ ಪೂರ್ತಿಯಾಗಿ ಬಿಟ್ಟೇ ಬಿಡ್ತೀನಿ, ಬಿಟ್ರೆ ಮಾತ್ರ ನಾನ್ ಸಕ್ಸಸ್ ಆಗ ಅಂದ್ಕೊಳ್ಳೋದು ಬೇಕಾಗಿಲ್ಲ. ಹಂತ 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 ಹಂತವಾಗಿ ಅದನ್ನ ಹ್ಮ್ ಬಿಡ್ತಾ ಹೋಗೋದಕ್ಕೆ ರೆಡಿ ಇರ್ಬೇಕು. ಒಂದೊಂದ್ ಸಾರಿ ವಾಪಸ್ ಹೋದ್ರೆ ಅಕಸ್ಮಾತ್ ಹಳೆ ಅಭ್ಯಾಸ ಬಂದ್ರೆ ಅದನ್ನ ತುಂಬಾ ಸ್ಟ್ರಾಂಗ್ ಆಗಿ ತಗೋಬಾರ್ದು. ಯಾಕೆಂದ್ರೆ ಯಾವ್ದಕ್ಕೆ ನಾವು ತುಂಬಾ ಸ್ಟ್ರಾಂಗ್ ಆಗಿ ರಿಯಾಕ್ಟ್ ಮಾಡ್ತೀವಿ ಅದು ನಮ್ಮ ಜೀವನದಲ್ಲಿ ಪುನಃ ಪುನಃ ಮರುಕಳಿಸ್ತಾ ಇರುತ್ತೆ. ಒಂದ್ ದಿವ್ಸ ಕಾ ನಾಲ್ಕಾರು ದಿವ್ಸ ಅಭ್ಯಾಸ ಮಾಡಿ ಐದನೇ ದಿವ್ಸ ನಿಮ್ಮ ಅಭ್ಯಾಸದ ಅಭ್ಯಾಸ ಮಾಡ್ಲಿಕ್ಕೆ ಆಗದೆ ನೀವು ಸೋತ್ ಹೋದ್ರೆ, ಅಯ್ಯೋ ನಾನು ಸೋತ್ ಹೋದೆ ಎನ್ನುವುದಕ್ಕೆ ನೀವು ತುಂಬಾ ಜಾಸ್ತಿ ಸ್ಟ್ರಾಂಗ್ ಆಗಿ ಮಾನಸಿಕವಾಗಿ ರಿಯಾಕ್ಟ್ ಮಾಡ್ಕೊಂಡ್ರೆ ಮತ್ತೆ ಮತ್ತೆ ಸೋಲುವ ಚಾನ್ಸಸ್ ಜಾಸ್ತಿ ಆಗತ್ತೆ. ಈಗ ಏನ್ ಸೋತ್ ಹೋದ್ರಿ, ಈ ಸೋಲನ್ನ ಕ್ಯಾಶುಯಲ್ ಆಗಿ ನಾರ್ಮಲ್ ಆಗಿ ತಗೊಂಡ್ರೆ ಎಸ್ ಎಸ್ ಹಾ ಇವತ್ತು ನಾನು ನನ್ ಕೈಲಿ ಆಗ್ಲಿಲ್ಲ, ಫೇಲ್ ಆಗ್ಬಿಟ್ಟೆ ಅನ್ನೋದನ್ನ ಸ್ವಲ್ಪ ನಾರ್ಮಲ್ ಆಗಿ ತಗೊಂಡ್ರೆ ನಿಮ್ಮ ಹೊಸ ಅಭ್ಯಾಸ ರೂಢಿ ಮಾಡ್ಕೋಬೇಕು ಅನ್ನುವ ಈ ಸಂಕಲ್ಪ ಏನಿದೆಯಲ್ಲ ಆ ಸಂಕಲ್ಪ ಪುನಃ ಶಕ್ತಿಯುತವಾಗುತ್ತೆ. ಸೊ ಹಾಗೇನೇನೆ ಇವಾಗ ನಡೆಯುವಾಗ ನಾವು ಎಡವುತ್ತೀವಲ್ಲ, ಅದೇ ತರಹ ಹೊಸ ಅಭ್ಯಾಸ ಮಾಡ್ಕೊಳ್ತಾ ಇದ್ದಾಗ ಮಧ್ಯ ಮಧ್ಯ ಹಳೆ ಅಭ್ಯಾಸಗಳು ತಾನಾಗಿ ಮೇಲೆ ಬರುವುದು ಸಹಜ. ಅದ್ರ ಬಗ್ಗೆ ತುಂಬಾ ಸೀರಿಯಸ್ ಆಗಿ ಯೋಚನೆ ಮಾಡಬಾರ್ದು. ಮೂರನೇ ಪಾಯಿಂಟ್ ಇದು. ನಾಲ್ಕನೇ ಪಾಯಿಂಟ್ ಏನಂದ್ರೆ, ನಿದ್ರೆ ಮಾಡುವುದಕ್ಕಿಂತ ಮುಂಚೆ ನೀವು ಸ್ವಲ್ಪ ಹೊತ್ತು ಕಣ್ಣು ಮುಚ್ಕೊಂಡು, ಈಗ ರಾತ್ರಿ ನಿದ್ದೆ ಮಾಡೋದಕ್ಕಿಂತ ಮುಂಚೆ ಕಣ್ಣು ಮುಚ್ಕೊಂಡು ಸ್ವಲ್ಪ ಮನಸ್ಸಿನ ಆಳದಲ್ಲಿ ಪ್ರಾರ್ಥನೆ ಮಾಡಿ. ತುಂಬಾ ಆಳದಲ್ಲಿ ಬರುವ ಪ್ರಾರ್ಥನೆಗೆ ತುಂಬಾ ಫಲ ಇರುತ್ತೆ. ಏನಂತ, ಇವಾಗ ನಾನು ನಾಳೆಯಿಂದ ಇವಾಗ ನಾನು ಪ್ರತಿ ದಿವಸ ಬೆಳಗ್ಗೆ ಎದ್ದ ತಕ್ಷಣ ಆರೋಗ್ಯಕ್ಕೆ ಹಿತಕರವಾದ ಬಿಸಿ ನೀರು ಜೇನುತುಪ್ಪ ಕುಡಿತೀನಿ, ನನ್ನ ಎಕ್ಸಾಂಪಲ್ ಕಂಟಿನ್ಯೂ. ಸೊ ಆ ತರಹ ನಿಮ್ಗೆ ಏನು ಬರ್ಬೇಕಾಗಿದೆಯೋ ಅದನ್ನ ಮನಸ್ಸಿನಲ್ಲಿ ಪ್ರಾರ್ಥನೆಯ ರೂಪದಲ್ಲಿ ಹೇಳ್ಕೊಳ್ಳೋದು, ಇದಾಗ್ಲಿ ನನ್ನಲ್ಲಿ ಅಂತ. ಆ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಆ ಒಂದು ಐದ್ ನಿಮಿಷದ ಸಮಯ ಇರುತ್ತಲ್ಲ, ನಿದ್ದೆ ಬರೋದಕ್ಕಿಂತ ಮುಂಚಿನ ಸಮಯ, ಮಲಗೋದಕ್ಕಿಂತ ಮುಂಚೆ ಅನ್ನೋದಕ್ಕಿಂತ ನಿದ್ರೆ ಬರುತ್ತಲ್ಲ, ಜಸ್ಟ್ ಇನ್ನೇನ್ ನಿದ್ದೆ ಬಂದ್ಬಿಡುತ್ತೆ, ಆ ಟೈಮ್ ತುಂಬಾ ಪೊಟೆನ್ಶಿಯಲ್ ಆಗಿರುವ ಸಮಯ ಅದು. ಅದನ್ನ ನಾವು ತುಂಬಾ ಪಾಸಿಟಿವ್ ಆಗಿ ಬಳಸ್ಕೊಳ್ಬಹುದು. ಆ ಹೊತ್ತಿನಲ್ಲಿ ನೀವು ಹ್ಮ್ ನಾಳೆ ನನಗೆ ಕಷ್ಟ ಆಗ್ಬಿಟ್ರೆ, ನಾಳೆ ಕಾಫಿ ಕುಡಿಯೋದ್ ಬಿಡ್ಲಿಕ್ಕೆ ಆಗದೆ ಇದ್ರೆ ಆತರ ಯೋಚನೆ ಮಾಡಬಾರ್ದು. ಬದಲಿಗೆ ನಾನು ನಾಳೆ ನಾನು ತುಂಬಾ ಸಕ್ಸಸ್ ಆಗಿ ಹೊಸ ಅಭ್ಯಾಸದಲ್ಲಿಯೇ ಇರ್ತೇನೆ ಅನ್ನುವುದನ್ನ ಭಾವಿಸ್ಬೇಕು. ಅದನ್ನು ನಾನು ಪ್ರಾರ್ಥನೆ ಅಂತ ಕರೆಯೋದು. ಮನಸ್ಸಿನ ಆಳದಲ್ಲಿ ಆ ಹೊಸ ಯೋಚನೆಯನ್ನ ಬಿಂಬಿಸ್ಬೇಕು. ಒಂದ್ ದಿವಸ, ಎರಡು ದಿವಸ, ನಾಲ್ಕು ದಿವಸ, ಎಂಟು ದಿವಸ ಇದು ಮಾಡ್ತಾ ಇದ್ದಾಗೆ ನಿಮ್ಗೆ ತುಂಬಾ ನಿಖರವಾಗಿ ರಿಸಲ್ಟ್ ಗೊತ್ತಾಗತ್ತೆ. ಬೇಗ ಬೇಗ ಗೊತ್ತಾಗದೆ ಇದ್ರು ಸ್ವಲ್ಪ ದಿವಸದ ನಂತರ ನಿಮ್ಗೆ ನೀವೇನ್ ಪ್ರಾರ್ಥನೆ ಮಾಡಿದ್ರಿ ಅದನ್ನ ನಿಮ್ಮ ಅಂತರ್ಮನಸ್ಸು ಹೇಗೆ ಸ್ವೀಕಾರ ಮಾಡಿದೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಇದು ನಾಲ್ಕನೇ ಸೂಚನೆ. ಐದನೇ ಸೂಚನೆ ಏನಪ್ಪಾ ಅಂದ್ರೆ, ನಿಮ್ಮ ಕಲ್ಪನಾ ಶಕ್ತಿಯನ್ನ ಧಾರಾಳವಾಗಿ ಧನಾತ್ಮಕವಾಗಿ ಬಳಸಿ. ಕಲ್ಪನಾ ಶಕ್ತಿ ಅಂದ್ರೆ ಏನು ಗೊತ್ತಾ? ಹ್ಮ್ ನಿಮ್ಮ ಬಗ್ಗೆ ನೀವು ಒಂದು ಹೊಸ ತರಹ ಚಿತ್ರಣವನ್ನ ಮನಸ್ಸಲ್ಲಿ ರೂಪಿಸಿಕೊಳ್ತಾ ಹೋಗೋದು ಪದೇ ಪದೇ ಪದೇ. ಯಾವ ತರಹ ನಿಮ್ಗೆ ಏನು ಹೊಸ ವ್ಯಕ್ತಿತ್ವ ಬರ್ಬೇಕಾಗಿದೆಯಲ್ಲ, ಆ ಹೊಸ ವ್ಯಕ್ತಿತ್ವ ಆಲ್ರೆಡಿ ಬಂದಿದೆ ಅಂತ ಫೀಲ್ ಮಾಡ್ತಾ ಹೋಗೋದು. ನಿಮ್ಮಲ್ಲಿ ಆ ಹೊಸ ವ್ಯಕ್ತಿತ್ವವೇ ಇದ್ರೆ ನೀವು ಎಷ್ಟು ಚೆನ್ನಾಗಿ ಆ ವ್ಯಕ್ತಿತ್ವದಲ್ಲಿ ಜೀವನ ಮಾಡ್ತಿದ್ದೀರಿ ಆ ಬರ್ಬೇಕು ನಿಮ್ಗೆ ಪ್ರತಿ ಕ್ಷಣದಲ್ಲಿ. ಅಂದ್ರೆ ನಿಮ್ಗೆ ಯಾವಾಗೆಲ್ಲ ಸಾಧ್ಯ ಎಲ್ಲ ಈ ಹೊಸ ಚಿಂತನೆ ನಿಮ್ಮ ಮನಸ್ಸಲ್ಲಿ, ಹೊಸ ವ್ಯಕ್ತಿತ್ವದ ಕಲ್ಪನೆ ನಿಮ್ಮ ಮನಸ್ಸಿನಲ್ಲಿ ಕಂಡಿ ಕಾಯಮ್ಮಾಗಿ ಬರ್ತಾ ಇದೆ. ನಮ್ಮ ಹೊರಗಡೆಯ ಪ್ರಪಂಚ ಎಲ್ಲ ನಮ್ಮ ಒಳಗಡೆ ಇರುವ ಮನಸ್ಸಿನ ಪ್ರತಿಬಿಂಬ. ಅದಕ್ಕೆ ಒಳಗಡೆಯ ಒಳಗಡೆ ನಮ್ಮ ಹೊಸ ವ್ಯಕ್ತಿತ್ವದ ಪ್ರತಿಬಿಂಬ ಸ್ಟ್ರಾಂಗ್ ಆಗಿದ್ರೆ ಗ್ರಾಜುಯಲ್ಲಿ ನಮ್ಮ ಹೊರ ಜೀವನದಲ್ಲಿ ಆ ಪ್ರತಿಬಿಂಬದ ಫಲ ಬರ್ಲಿಕ್ಕೆ ಪ್ರಾರಂಭವಾಗಿಯೇ ಆಗತ್ತೆ. ಅನ್ಫಾರ್ಚುನೇಟ್ಲಿ ತುಂಬಾ ಜನ ಗೊತ್ತಿಲ್ಲದೆ ಈ ಒಂದು ಶಕ್ತಿಯನ್ನ, ಅಂದ್ರೆ ಕಲ್ಪನೆಯ ಶಕ್ತಿಯನ್ನ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ. ಅಂದ್ರೆ ಇವಾಗ ನಾನು ಹೊಸ ಅಭ್ಯಾಸಗಳನ್ನ ರೂಢಿಸಿಕೊಳ್ಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಅಂದ್ಕೊಳ್ತಾ ಇದ್ದಾಗೇನೆ ನಮ್ಮ ಹಳೆ ವ್ಯಕ್ತಿತ್ವವನ್ನ ಮನಸ್ಸಿನಲ್ಲಿ ಢಾಳಾಗಿ ಚಿತ್ರಣ ಮಾಡ್ಕೊಳ್ತೀನಿ. ಅಯ್ಯೋ ಈ ತರ ತಪ್ಪು ಮಾಡ್ಬಿಡ್ತೀನಿ, ಇಂಥ ಅಭ್ಯಾಸಗಳಿದೆಯಲ್ಲ ನನ್ನ ಹತ್ರ ಅಂತ ಹೇಳಿ ಅದನ್ನ ಪುನರಾವರ್ತನೆ ಮಾಡೋದ್ರಿಂದ ಆ ಕಲ್ಪನೆಯನ್ನ ನಾನು ರೂಢಿ ಮಾಡ್ಕೊಳ್ತಾ ಇದ್ಬಿಟ್ಟಿರ್ತೀನಿ. ಆದ್ರಿಂದ ಹೊಸ ಕಲ್ಪನೆಗಳು ಸೃಷ್ಟಿಯಾಗೋದಿಲ್ಲ. ಬುದ್ಧಿಪೂರ್ವಕವಾಗಿ ಆಕ್ಟಿವ್ ಆಗಿ ಹೊಸ ಕಲ್ಪನೆಯನ್ನ ಒಳಗಡೆಗೆ ಬೆಳೆಸಿಕೊಳ್ಳೋದಿದೆಯಲ್ಲ, ಅದು ನಮ್ಗೆ ಹೊಸ ಅಭ್ಯಾಸಗಳನ್ನ ರೂಢಿಸಿಕೊಳ್ಳಲಿಕ್ಕೆ ತುಂಬಾ ಯೋಗ್ಯವಾದಂತಹ ಒಂದು ಪಾಯಿಂಟ್, ಒಂದು ಶಕ್ತಿಯುತವಾದಂತಹ ಒಂದು ಮಾರ್ಗ. ಆದ್ರಿಂದ ಸೊ ಅವಶ್ಯವಾಗಿ ನೀವು ಈ ಐದು ಪಾಯಿಂಟ್ಗಳನ್ನ ಸ್ವಲ್ಪ ಪಾಲನೆ ಮಾಡ್ಕೊಂಡು ಬಂದ್ರೆ ಯಾರ್ ಬೇಕಾದ್ರೂ ಹೊಸ ಅಭ್ಯಾಸಗಳನ್ನ ರೂಢಿಸಿಕೊಳ್ಳಲಿಕ್ಕೆ ಸಾಧ್ಯ ಇದೆ. ಕೊನೆಯದಾಗಿ ಐದರ ಜೊತೆಗೆ ಆರನೆಯದು ಬಹು ಮುಖ್ಯವಾದಂತಹ ಒಂದು ವಿಷಯ ಏನಂದ್ರೆ, ನೀವು ಯಾವಾಗ್ಲೂನು ಒಂದು ವಿಷಯ ಗೊತ್ತು ಮಾಡ್ಕೋಬೇಕು, ಅಭ್ಯಾಸವನ್ನ ಬದಲಾವಣೆ ಮಾಡುವುದು ಸ್ವಿಚ್ ಆಫ್ ಆನ್ ಮಾಡಿದ ಹಾಗಲ್ಲ. ಅಂದ್ರೇನು ಸ್ವಿಚ್ ಆಫ್ ಆನ್ ಅಂದ್ರೇನು? ಕ್ಲಿಯರ್ ಕಟ್ ಆಗಿ ಇವಾಗ ಲೈಟ್ ಆಫ್ ಆಯ್ತು, ಇವಾಗ ಲೈಟ್ ಆನ್ ಆಯ್ತು ಅಂತ. ಅಭ್ಯಾಸ ಹಾಗಲ್ಲ. ನಾವು ಎಷ್ಟು ಅಭ್ಯಾಸಗಳನ್ನ ಅಭ್ಯಾಸವನ್ನ ರೂಢಿಸಿಕೊಂಡ್ರೂ ಕೂಡ ಹಳೆ ಅಭ್ಯಾಸದ ಛಾಯೆ ಸ್ವಲ್ಪ ದಿವಸ ಉಳಿದಿರಬಹುದು. ಅದರಿಂದ ನಮ್ಮ ಅಭ್ಯಾಸವನ್ನ ಬದಲು ಮಾಡಿಕೊಳ್ಳಲಿಕ್ಕೆ ನಾವು ತುಂಬಾ ಜಾಸ್ತಿ ಸಮಯವನ್ನ ಕೊಡ್ಬೇಕು. ಜಾಸ್ತಿ ಸಮಯ ಅಂದ್ರೆ ಕೊಡ್ಬೇಕಂತ ಪ್ರತಿ ಬಹಳಷ್ಟು ದಿವಸಗಳವರೆಗೆ ನಾವ್ ಇದಕ್ಕೆ ಸಮಯ ಕೊಡ್ಬೇಕು ಅನ್ನುವ ಅರಿವಿರ್ಬೇಕು ನಮಗೆ. ಇದು ಇಷ್ಟು ಬೇಗ ಆಗೋದಿಲ್ಲ, ಗೊತ್ತಿರ್ಬೇಕು. ಇದು ಹೇಗೆ ಅಂದ್ರೆ, ಒಂದು ಮರ ಬೆಳಿಬೇಕಂತ ಇಟ್ಕೊಳ್ಳಿ, ಅದಕ್ಕೆ ಮರ ಬೆಳಿಬೇಕಂದ್ರೆ ಇಷ್ಟು ದಿವಸ ಮರ ಬೆಳೆಸ್ಲಿಕ್ಕೆ ಸಮಯ ಕೊಡ್ಬೇಕು ಅಂತ ಇರುತ್ತೆ. ಅಷ್ಟು ದಿವಸ ಸಮಯ ಕೊಟ್ರೆ ಮಾತ್ರ ಮರ ಬೆಳೆಸ್ಲಿಕ್ಕಾಗತ್ತೆ. ಮರ ಬೆಳಿಲಿಕ್ಕೆ ಒಂದು ನಾಲ್ಕು ವರ್ಷ ಬೇಕಿದ್ದಾಗ ಒಂದೇ ವರ್ಷದಲ್ಲಿ ಮರ ಬೆಳೆಸ್ತೀನಿ ಅಂದ್ರೆ ಆಗೋದಿಲ್ಲ. ಅಫ್ಕೋರ್ಸ್ ನಮ್ಮ ಅಭ್ಯಾಸವನ್ನೆಲ್ಲ ಚೇಂಜ್ ಮಾಡ್ಕೊಳ್ಳೋದಕ್ಕೆ ನಾಲ್ಕು ವರ್ಷಗಳೆಲ್ಲ ಬೇಕಾಗೋದಿಲ್ಲ. ಅಂದ್ರೆ ನೀವು ತುಂಬಾ ದೀರ್ಘಕಾಲದಿಂದ ನೆಗೆಟಿವ್ ಅಭ್ಯಾಸ ಮಾಡ್ಕೊಂಡ್ ಬಂದಿದ್ರು ಕೂಡ ಸ್ವಲ್ಪ ಬೇಗನೆ, ವರ್ಷಗಟ್ಟಲೆ ಎಲ್ಲ ಬೇಕಾಗೋದಿಲ್ಲ, ಇನ್ನು ಬೇಗನೆ ಅಭ್ಯಾಸವನ್ನ ಬದಲಾಯಿಸಿಕೊಳ್ಬಹುದು. ಆದ್ರೆ ಎರಡು ಮೂರು ದಿವಸದಲ್ಲೇ ಬದಲಾಗುತ್ತೆ ಅಂತ ನಿರೀಕ್ಷೆ ಮಾಡದೇ ಇರ್ಬೇಕು ಅಂತ. ಅಂದ್ರೆ ಆಗ ನಮ್ಗೆ ಆ ಒಂದು ತಾಳಿದವನು ಬಳಿಯ ಅಂತಾರಲ್ವಾ, ಹೊಸ ತಾಳ್ಮೆಯಿಂದ ನಾವು ಪ್ರಯತ್ನ ಮಾಡ್ಕೊಳ್ತಾ ಹೋದ್ರೆ ನಮ್ಮ ಅಭ್ಯಾಸಗಳು ಖಂಡಿತ ಬದಲಾಗತ್ತೆ. ಮತ್ತೆ ಅಭ್ಯಾಸಗಳು ಬದಲಾದ್ರೆ ಜೀವನನೇ ಬದಲಾಗತ್ತೆ. ಯಾಕೆಂದ್ರೆ ಜೀವನ ಜೀವನ ಅಂದ್ರೆ ನಮ್ಮ ಅಭ್ಯಾಸಗಳ ಒಂದು ಸಂಗ್ರಹ ಅಲ್ಲದೆ ಇನ್ನೇನು ಅಲ್ಲ. ಆದ್ರಿಂದ ಹೊಸ ಅಭ್ಯಾಸಗಳಿಂದ ಹೊಸ ಜೀವನ, ಹೊಸ ಜೀವನದಿಂದ ಹೊಸತಾದ ಪ್ರತಿಫಲ, ಹೀಗೆ ಎಲ್ಲ ಏರಿಯಾದಲ್ಲಿ ಹೊಸತನ ಬರ್ಬೇಕಂದ್ರೆ ಮೂಲಭೂತವಾಗಿ ನಮ್ಮ ಅಭ್ಯಾಸಗಳು ಬದಲಾಗ್ಬೇಕು. ನಿಮ್ಮ ಯಾವ ಅಭ್ಯಾಸವನ್ನ ನೀವು ಬದಲಾವಣೆ ಮಾಡ್ಕೊಳ್ಬೇಕು ಅಂತಿದ್ದೀರಿ ಅಂತ ಚಾಟ್ ಬಾಕ್ಸ್ ಅಲ್ಲಿ ಟೈಪ್ ಮಾಡಿ, ಯಾವ ಯಾವ ಅಭ್ಯಾಸಗಳನ್ನ ಚೇಂಜ್ ಮಾಡ್ಬೇಕಂತ ನಿಮಗೆ ಅಪೇಕ್ಷೆ ಇದೆ ಅಂತ. ಓಕೆ, ಇವತ್ತು ಭಾಗವಹಿಸಿದವರಿಗೆಲ್ಲ ಧನ್ಯವಾದಗಳು. ಯೋಗ ನಿದ್ರೆಯ ಆಡಿಯೋಗೆ ನಮ್ಮ ವೆಬ್ಸೈಟ್, ನಮ್ಮ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಮಂಜುನಾಥ್ ಆ ಸರ್ವ ಸಮೃದ್ಧಿ ಅಬಂಡೆನ್ಸ್ ಗೈಡ್ ಅಂತ ಒಂದು ಆಪ್ ಇದೆ. ಅಂದ್ರೆ ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ಸರ್ಚ್ ಮಾಡಿ ಸರ್ವ ಸಮೃದ್ಧಿ M R I D D H I Sarva Samriddhi abundance guide ಅಂತ ಆಪ್ ಇದೆ. ಅದನ್ನ ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ಅದರಲ್ಲಿ ಯೋಗ ನಿದ್ರೆಯ ಆಡಿಯೋ ಸಿಗುತ್ತೆ. Okay, thank you.